ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ವಿಶೇಷ ಸಂದರ್ಶನದಲ್ಲಿ ಜೈಪುರ ಗ್ರಾಮ ಪಂಚಾಯಿತಿಯಲ್ಲಿ ಮೊದಲ ಬಾರಿ ಸದಸ್ಯರಾಗಿ ಏನು ಅತ್ಯಂತ ಯಶಸ್ವಿಯಾಗಿ ತಮ್ಮ ಅವಧಿಯನ್ನು ಮುಗಿಸಿರುವಂಥವರು. ಜೈಪುರ ಗ್ರಾಮ ಪಂಚಾಯಿತಿಯಲ್ಲಿ ಬಿ ಜೆ ಪಿ ಬೆಂಬಲಿತ ಬೋರ್ಡ್ ಇದ್ದಂಥದ್ದು, ಬಿ ಜೆ ಪಿ ಬೆಂಬಲಿತ ಸದಸ್ಯರಾಗಿ ಇವರು ಚುನಾವಣೆಗೆ ಸ್ಪರ್ಧೆ ಮಾಡಿ ಗೆಲುವನ್ನು ಸಾಧಿಸಿ ಬೋರ್ಡನ್ನು ತರುವಲ್ಲಿ ಕೂಡ ಪ್ರಮುಖವಾದ ಪಾತ್ರವನ್ನು ವಹಿಸಿ ಯಶಸ್ವಿಯಾಗಿ ಐದು ವರ್ಷಗಳ ಅವಧಿಯನ್ನು ಮುಗಿಸಿರುವಂಥದ್ದು. ಎಸ್, ಜೈಪುರ ಗ್ರಾಮ ಪಂಚಾಯಿತಿಯ ಸದಸ್ಯರಾಗಿದ್ದಂಥ ಶ್ರೀಯುತ ಶ್ರೀನಿವಾಸ್ ಕಟ್ಟೆಮನೆ ನಮ್ಮ ಜೊತೆ ಇದ್ದಾರೆ. ಶ್ರೀನಿವಾಸ್ ಅವರೇ, ಕಾರ್ಯಕ್ರಮಕ್ಕೆ ಅತ್ಯಂತ ಆತ್ಮೀಯ ಸ್ವಾಗತ.
ನಮಸ್ಕಾರ.
ಸರಿಯಾಗಿದ್ದೀರಾ? ಓಕೆ.
ಪರವಾಗಿಲ್ಲ, ಚೆನ್ನಾಗಿದೆ ಸರ್.
ಶ್ರೀನಿವಾಸ್ ಅವರೇ, ನಿಮ್ಮ ಮೊದಲ ಅವಧಿ ಗ್ರಾಮ ಪಂಚಾಯಿತಿ ಸದಸ್ಯರಾಗಿ ನಿಮ್ಮ ಅವಧಿಯನ್ನು ಯಶಸ್ವಿಯಾಗಿ ನೀವು ಮುಗಿಸಿರುವಂಥದ್ದು ಹೇಗೆ ಅನಿಸ್ತಾ ಇದೆ?
ಹೌದು, ಫೈನ್. ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಆರಂಭದಲ್ಲಿ ಸ್ವಲ್ಪ ನಮಗೆ ಸಮಸ್ಯೆಗಳೇ ಉದ್ಭವ ಆಯಿತು.
ಓಕೆ. ಹ್ಞೂ.
ಅಂದರೆ ನಮಗೆ ಪಿ ಡಿ ಒಗೂ ನಮಗೂ ಸ್ವಲ್ಪ ಹೊಂದಾಣಿಕೆ ಬರ್ತಿರಲಿಲ್ಲ, ಸ್ವಲ್ಪ ಕಿರಿಕಿರಿ ಗಲಾಟೆ ಈ ಥರದ್ದೆಲ್ಲ ಆಯಿತು.
ಓಕೆ. ಓಕೆ. ಹ್ಞೂ.
ಒಂದು ವರ್ಷ ನಮಗೆ ಸ್ವಲ್ಪ ಸಮಸ್ಯೆ ಆಯಿತು.
ಹ್ಞೂ. ಹ್ಞೂ.
ಆದ ನಂತರದಲ್ಲಿ ನಮಗೆ ನಮಗೆ ಆ ಪಿ ಡಿ ಒನ ಚೇಂಜ್ ಮಾಡಿಕೊಡ್ಬೇಕು ಅಂತ ಹೇಳಿದಾಗ ನಮಗೆ ನಮ್ಮವರು ಸ್ಪಂದನೆ ಮಾಡಿ ಅದನ್ನು ಬದಲಾವಣೆ ಮಾಡಿಕೊಟ್ರು.
ಹ್ಞೂ. ಓಕೆ. ಹ್ಞೂ.
ಒಬ್ಬ ಶಿವಕುಮಾರ್ ಅಂತೇಳಿ ಒಬ್ಬರನ್ನ ಪಿ ಡಿ ಒದವ್ರನ್ನ ಹಾಕಿದರು. ಅವರು ಹಾಕಿದ ಮೇಲೆ ನಮಗೆ ಸ್ವಲ್ಪ ಕೆಲಸ ಮಾಡಲಿಕ್ಕೆ ಅನುಕೂಲ ಆಯಿತು, ಒಳ್ಳೆಯ ಸಹಕಾರ ಕೊಟ್ಟರು ನಮಗೆಲ್ಲ.
ಓಕೆ.
ಅದಕ್ಕೆ ಅವರು ಅವ್ರ ಬಗ್ಗೆ ಒಂದು ವಿಶ್ವಾಸ ಇದೆ ನಮಗೆ.
ಓಕೆ. ಅನ್ ಹ್ಞೂ ಅಂದರೆ ನಿಮ್ಮೊಂದು ಐದು ವರ್ಷಗಳ ಅವಧಿಯಲ್ಲಿ ನೀವು ಮಾಡಿರುವಂಥ ಕೆಲಸ ಕಾರ್ಯಗಳು, ವೈಯಕ್ತಿಕವಾಗಿ ನಿಮ್ಮ ವಾರ್ಡ್ ವ್ಯಾಪ್ತಿಯಲ್ಲಿ ನೀವು ಮಾಡಿರುವಂಥ ಕೆಲಸ ಕಾರ್ಯಗಳು ನಿಮಗೆ ಖುಷಿ ಇದೆಯಾ?
ಅದನ್ನು ಹೌದು, ನನಗೆ ಆತ್ಮತೃಪ್ತಿ ಇದೆ.
ಓಕೆ. ಹ್ಞೂ.
ಪೂರಾ ಮುಗಿಸ್ತೀವಿ ಅಂತ ಯಾರೂ ಹೇಳೋಕ್ಕಾಗಲ್ಲ, ಎಲ್ಲರಿಗೂ ತೃಪ್ತಿ ತರ್ತೀವಿ ಅಂತೇಳಿ ಯಾವ ಸದಸ್ಯರಾಗಿರ್ಬೋದು, ಅಧ್ಯಕ್ಷರಾಗಿರ್ಬೋದು, ಯಾರಿಗೂ ಸಾಧ್ಯ ಇಲ್ಲ.
ಹ್ಞೂ. ಓಕೆ.
ಆದರೆ ನನ್ನ ಆತ್ಮಕ್ಕೆ ನಮ್ಮ ಇಲ್ಲಿ ಎರಡು ಜನ ಮೆಂಬರ್ ಇದ್ವಿ, ನಾನು ಮತ್ತು ಸರೋಜಮ್ಮ ಅಂತ.
ಓಕೆ.
ಇಬ್ಬರೂ ಸೇರಿ ತುಂಬ ಶ್ರಮ ವಹಿಸಿ ನಮ್ಮಲ್ಲಿ ನಮ್ಮ ವಾರ್ಡಿಗೆ ನಮ್ಮ ಆತ್ಮತೃಪ್ತಿಗೆ ಪೂರಕವಾಗಿ ನಾವು ಕೆಲಸ ಮಾಡಿದ್ದೀವಿ ಅನ್ನಿಸ್ತಾ ಇದೆ. ಯಾಕಂತೇಳಿದರೆ ಕುಡಿ ನೀರಿನ ಯೋಜನೆ ಇರ್ಬೋದು, ಇಡೀ ನಮ್ಮ ವಾರ್ಡಿಗೆ ಒಂದು ಕೆರೆ ತೆಗೆದ್ವಿ, ಹೊಸ ಕೆರೆ ತೆಗೆದ್ವಿ.
ಹ್ಞೂ.
ಅಲ್ಲಿ ಆ ಕೆರೆನೇ ಇರಲಿಲ್ಲ.
ಓಕೆ.
ಅಲ್ಲಿ ಕೆರೆ ದೊಡ್ಡದಾಗಿ ಒಂದು ಕೆರೆ ಮಾಡಿ ಇಡೀ ನಮ್ಮ ವಾರ್ಡಿಗೆ ಕೊಡುವಂಥ ವ್ಯವಸ್ಥೆನ ನಾವು ಮಾಡಿದ್ವಿ. ಈಗಲೂ ಇದೆ.
ಅಂದರೆ ಈಗ ನಿಮ್ಮ ಒಂದು ಐದು ವರ್ಷದ ಗ್ರಾಮ ಪಂಚಾಯಿತಿ ಸದಸ್ಯರಾಗಿ ನಿಮ್ಮ ಒಂದು ಅವಧಿಯಲ್ಲಿ ನಿಮ್ಮದೇ ಬೋರ್ಡು ಕೂಡ ಇದ್ದಿದ್ದು, ಇನ್ನೊಂದು ನಿಮ್ಮ ಒಂದು ಅವಧಿಯಲ್ಲಿ ನಿಮ್ಮ ಒಂದು ವಾರ್ಡ್ ವ್ಯಾಪ್ತಿಯಲ್ಲಿ ಸದಸ್ಯರಾಗಿ ನೀವು ಮಾಡಿರುವಂತಹ ಅತ್ಯಂತ ಪ್ರಮುಖ ಕೆಲಸಗಳೇನು?
ಪ್ರಮುಖ ಕೆಲಸ ಅಂದರೆ ಒಂದು ಕುಡಿಯ ನೀರಿನ ಯೋಜನೆ ಬೇಕಾಗಿರೋದು.
ಓಕೆ.
ಪ್ರಪ್ರಥಮ ಕುಡಿಯ ನೀರಿನ ಯೋಜನೆ.
ಓಕೆ.
ಕುಡಿಯ ನೀರಿನ ಯೋಜನೆಗೆ ನಮಗೆ ಇಲ್ಲಿ ಪವರ್ ಕಟ್ ಬರುತ್ತೆ, ಈ ನಮ್ಮ ಏರಿಯಾದಲ್ಲೆಲ್ಲ ಪವರ್ ಕಟ್ ಇದೆ.
ಓಕೆ.
ಆದರೆ ನಾವು ಜೈಪುರ ಟೌನ್ ಲಿಮಿಟಿಂದ ನಮಗೆ ಪವರ್ ಬ ಒಂದು ಲೈನ್ ಎಳೆದ್ವಿ.
ಹ್ಞೂ.
ಅಲ್ಲಿ ಸ್ವಲ್ಪ ದೂರ ಬಂದಿತ್ತು, ಅಲ್ಲಿಂದ ನಮ್ಮ ಕೆರೆಗೆ ಮೋಟ್ರ್ ಇಟ್ಬಿಟ್ಟು ಅಲ್ಲಿಗೆ ನಾವು ಪವರ್ ಲೈನ್ ಮಾಡಿದ್ವಿ.
ಓಕೆ.
ಆಮೇಲೆ ಹೆಚ್ಚಿನದಾಗಿ ಅದು ನೀರಿನ ಕುಡಿಯ ನೀರಿನ ವ್ಯವಸ್ಥೆ ನಮಗೆ ಒಂದು ಎರಡು ಮೂರು ನಾಲ್ಕೈದು ಸೋರ್ಸ್ಗಳನ್ನ ರೆಡಿ ಮಾಡಿಬಿಟ್ಟಿದ್ವಿ. ಅದು ಹಿಂದೆನೂ ಮಾಡಿದ್ವಿ, ನಮ್ಮ ಹಿಂದೆ ಒಂದಿತ್ತು, ಆಮೇಲೆ ನಮ್ಮ ಮನೆಯವರ ಅಧ್ಯಕ್ಷ ಆದಾಗ ಒಂದು ಸೋರ್ಸ್ ಮಾಡಿದ್ವಿ, ಅದೆಲ್ಲ ಅಭಿವೃದ್ಧಿ ಮಾಡಿದ್ವಿ.
ಓಕೆ.
ಆಮೇಲೆ ಯಾವುದೇ ಕಾರಣಕ್ಕೂ ನಮ್ಮ ವಾರ್ಡಿಗೆ ಈಗ ಕುಡಿಯೋ ನೀರಿನ ಸಮಸ್ಯೆ ಇಲ್ಲ ಅಂತ ಅಂದ್ಕೊಂಡಿದ್ದೀವಿ. ಬೋರ್ಗಳು ನಮ್ಮಲ್ಲಿಗೆ ಇಲ್ಲಿಗೆ ಮೂರು ಬೋರ್ ಇದ್ದಾವೆ, ಮತ್ತು ಗುಬ್ಬಿಬೈಲಿಗೆ ಮೂರು ಬೋರ್ ಇದೆ, ಮತ್ತು ಗುಬ್ ಮಕ್ಕಿ ಮನೆ ಅಂತಿದೆ, ಅಲ್ಲಿಗೂ ಕೂಡ ಮೇಲಿಂದ ಗ್ರಾವಿಟಿ ನೀರು ಮಾಡಿದ್ದೀವಿ. ವ್ಯವಸ್ಥೆಯನ್ನು ಚೆನ್ನಾಗಿ ಮಾಡಿದ್ದೀವಿ. ಯಾವುದೇ ಒಂದು ಸಮಸ್ಯೆ ನೀರಿಗೆ ಬರಬಾರ್ದು ಬರೋದಿಲ್ಲ ಅಂತ ಅಂದ್ಕೊಂಡಿದ್ದೀನಿ.
ಓಕೆ.
ಅದಾಯಿತು. ಮತ್ತು ಇನ್ನು ಬಾಗ್ಶಾಂಡಿ ಆಗಿರ್ಬೋದು. ಸಾಧಾರಣವಾಗಿ ಈ ನರೇಗಾದಲ್ಲಿ ನಾನು ನಾವು ಇಬ್ ನಮ್ಮ ವಾರ್ಡಿನಲ್ಲಿ ಸಾಧಾರಣ ಒಂದು ಬಾಗ್ಶಾಂಡಿಗಳದೇ ಒಂದು ಒಂದು ಹತ್ತು ಲಕ್ಷ ಹನ್ನೆರಡು ಲಕ್ಷದ ಬಾಗ್ಶಾಂಡಿ ಮಾಡಿದ್ದೀವಿ. ಬೇರೆಯವ್ರ ಹತ್ರ ಮಾಡಿಸಿದ್ದೀವಿ, ಲೇಬರ್ಗಳ ಹತ್ರ ಮಾಡಿಸಿದ್ದೀವಿ.
ಓಕೆ.
ಮತ್ತು ಇನ್ನು ಇದು ಹದಿನೈದನೇ ಹಣಕಾಸು ಹಾಗೂ ವರ್ಗ ಒಂದರಲ್ಲಿ ಕಾಂಕ್ರೀಟ್ ರಸ್ತೆ ಮಾಡಿದ್ದೀವಿ.
ಹ್ಞೂ.
ಒಂದು ಇಲ್ಲೇ ಮೇಲೆ ಕಟ್ಟೆಮನೆ ಅಂತ ಮೇಲ್ಗಡೆ ಸೈಟಲ್ಲಿ ಕಾಂಕ್ರೀಟ್ ರಸ್ತೆ ಮಾಡಿದ್ದೀವಿ.
ಓಕೆ.
ಸಾಧಾರಣವಾಗಿ ಕಾಂಕ್ರೀಟ್ ರಸ್ತೆ ಮಾಡಬೇ ಮಾಡಿದ್ದು ಸಾಧಾರಣವಾಗಿ ಹಳ್ಳಿಗಳಲ್ಲಿ ನಮ್ಮ ಜೂರಜಣ್ಣ ಇದ್ದಂಥ ಕಾಲದಲ್ಲಿ ಒಂದಷ್ಟು ಗುರುತಿಸಿದರು.
ಓಕೆ.
ಕಾಂಕ್ರೀಟ್ ರಸ್ತೆ ಕಾಲೋನಿಗಳಿಗೆ ಅಂದರೆ ಅವರೇ ಗುರುತಿಸಿದ್ದು. ಮೊದಲೆಲ್ಲೂ ನನಗೆ ಗೊತ್ತಿದ್ದಂಗೆ ಎಲ್ಲೂ ಕಾಂಕ್ರೀಟ್ ರಸ್ತೆಗಳಾಗಿರಲಿಲ್ಲ. ಇವತ್ತು ಕಾಂಕ್ರೀಟ್ ರಸ್ತೆಗಳು ಅವರು ತುಂಬ ಮಾಡಿಕೊಟ್ಟಿದ್ರು. ನಮಗೊಂದು ಇಪ್ಪತ್ತೈದು ಲಕ್ಷ, ಇಲ್ಲಿಗೊಂದು ಇಪ್ಪತ್ತೈದು ಲಕ್ಷ ಕೊಟ್ಟಿದ್ದರು, ಗುಬ್ಬಿಬೈಲಿಗೆ ಒಂದು ಇಪ್ಪತ್ತೈದು ಲಕ್ಷ ಕೊಟ್ಟಿದ್ದರು.
ಹ್ಞೂ.
ಆಲ್ರೆಡಿ ಕಾಂಕ್ರೀಟ್ ರೋಡ್ಗಳು ತುಂಬ ಆಗಿದ್ವು. ಆದರೂ ಈ ಕೆಲವು ಉಳಿದಿದ್ದು, ಕೆಲವು ಉಳಿದು ಅದೆಲ್ಲ ಇದಾಗಿತ್ತು.
ಓಕೆ.
ಅದರಲ್ಲಿ ಗುಬ್ಬಿಬೈಲಿ ಇಲ್ಲಿ ಕಟ್ಟೆ ಮನೆಯಲ್ಲಿ ಒಂದು ಒಂದು ಎಂಟು ಲಕ್ಷದ್ದು ಕಾಂಕ್ರೀಟ್ ರೋಡ್ ಮಾಡಿದ್ದು, ಎಂಟು ಲಕ್ಷದ್ದು.
ಓಕೆ. ಹ್ಞೂ.
ಆಮೇಲೆ ಬಾಕ್ಶಂಡಿಗಳು ಒಂದು ಸೈಡು, ಒಂದು ಇಲ್ಲೊಂದು ಮೇಲೆ ಕಾಲೋನಿಲಿ ಒಂದು ಸೈಡು ಒಂದು ಕಾಲೋನಿಲಿ ಫುಲ್ ಒಂದು ಸೈಡ್ ಬಾಕ್ಶಂಡಿಗಳನ್ನೇ ಮುಗಿಸ್ಬಿಟ್ಟಿದ್ದೀವಿ.
ಓಕೆ.
ಹಾಂ, ಇನ್ನೇನು ಒಂದು ಒಂದು ಮೂವತ್ತು ಪರ್ಸೆಂಟ್ ಬಾಕ್ಶಂಡಿಗಳು ಇರ್ಬೋದು, ಮತ್ತೆಲ್ಲ ಒಂದು ಇದರಲ್ಲಿ ಮುಗಿಸೇ ಬಿಟ್ಟಿದ್ದೀವಿ.
ಅಂದರೆ ನಿಮ್ಮ ಅವಧಿಯಲ್ಲಿ ಬಾಕ್ಸ್ ಚಂಡಿಗಳು ಬಹುತೇಕ ಇದು ಓಕೆ.
ಹಾಂ, ಬಹುತೇಕ ಮಾಡಿದ್ದೀವಿ. ಒಟ್ಟಲ್ಲಿ ನಮ್ಮಲ್ಲಿ ಸಾಧಾರಣ ಬಿ ಜೆ ಪಿ ಪ ಇದು ವಾರ್ಡ್, ಇದು ಇದು ಬಿ ಜೆ ಪಿಯ ಭದ್ರಕೋಟೆ ಆಗೇ ಇತ್ತು ತುಂಬ ವರ್ಷದಿಂದ. ಸಾಧಾರಣ ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಬಿ ಜೆ ಪಿ ಭದ್ರಕೋಟೆ. ಬಿ ಜೆ ಪಿಯಲ್ಲಿ ಯಾರಿಗೆ ಗೆದ್ಕೊ ಬಂದಿದ್ದಾರೆ ಅವರು ಕೂಡ ಕೆಲಸ ಮಾಡಿದ್ದಾರೆ. ಅವರು ಏನು ಸುಮ್ಮನೆ ಕೂತಿಲ್ಲ, ಅವರು ಕೆಲಸ ಮಾಡಿದರು. ಮತ್ತು ಕೂಡ ಅದನ್ನು ನಾವು ಹೆ ಅದರಿಂದ ಹೆಚ್ಚಾಗಿ ನಾವು ಕೆಲಸ ಮಾಡಿದ್ದೀವಿ ಅನ್ನೋದನ್ನು ನಮ್ಮ ಒಂದು ಮನಸ್ಸಿನ ಆಪ್ತತೃಪ್ತಿ ಇದೆ. ಮತ್ತು ನರೇಗಾಗಳಲ್ಲಿ ನರೇಗಾದಲ್ಲಿ ಎಲ್ಲ ರೈತರಿಗೆ ನಾವು ಆದಷ್ಟು ಕೊಟ್ಟಿಗೆ ಆಗಿರ್ಬೋದು, ನೀರಿನ ಬಾವಿ ಆಗಿರ್ಬೋದು, ಮೂಲಭೂತ ಸೌಕರ್ಯಗಳು ಅವ್ರಿಗೆ ಏನೇನು ಬೇಕಾಗಿದೆ, ಕೃಷಿ ಹೊಂಡ ಆಗಿರ್ಬೋದು, ಎಲ್ಲವನ್ನು ನಾವು ಅವರಿಗೆ ಮಾಡಿಕೊಟ್ಟಿದ್ದೀವಿ. ಹಾಂ,
ಅದೇ ರೀತಿಯಲ್ಲಿ ನಿಮ್ಮ ಒಂದು ಪಂಚಾಯಿತಿಯು ಕೂಡ ನೀವು ಇಲ್ಲಿಂದ ನೀವೀಗ ಮೆಂಬರಾಗಿ ಆಯ್ಕೆ ಆದರೂ ಜೈಪುರ ಪಂಚಾಯಿತಿ ಕೂಡ ಬಿ ಜೆ ಪಿ ಬೆಂಬಲಿತ ಬೋರ್ಡೇ ಬರುತ್ತೆ. ನಿಮ್ಮದೇ ಬೋರ್ಡಿಗೆ ಐದು ವರ್ಷ ಯಶಸ್ವಿಯಾಗಿ ನೀವೀಗ ಬೋರ್ಡ್ ಇದಾಗಿರುವಂಥದ್ದು. ನಿಮ್ಮ ಒಂದು ಬೋರ್ಡ್ ಜೈಪುರ ಒಂದು ಸರ್ವಾಂಗೀಣ ಅಭಿವೃದ್ಧಿ ನಿಟ್ಟಿನ ಒಂದು ಅಭಿವೃದ್ಧಿ ಮಾಡುವ ನಿಟ್ಟಿನಲ್ಲಿ ನಿಮ್ಮ ಒಂದು ಬೋರ್ಡ್ ಆಗಿರ್ಬೋದು ಅಥವಾ ನಿಮ್ಮ ಒಂದು ಏನು ಸದಸ್ಯರುಗಳು ಯಾವ ರೀತಿಯಾಗಿ ಕೆಲಸ ಕಾರ್ಯಗಳನ್ನ ಮಾಡ್ತಾಯಿದ್ರಿ?
ಇಲ್ಲ, ಎಲ್ಲ ವಾರ್ಡುಗಳಲ್ಲೂ ಉತ್ತಮವಾದ ಕೆಲಸ ಆಗಿದೆ.
ಓಕೆ.
ಎಲ್ಲ ವಾರ್ಡುಗಳಲ್ಲೂ ನೀವು ಅಧಿಕಾರಿಗಳಿಗೆ ಗೊತ್ತಿರುತ್ತೆ ಸಾಧಾರಣವಾಗಿ ಯಾವ್ಯಾವ ಏರಿಯಾದಲ್ಲಿ ಏನು ಕೆಲಸ ಆಗಿದೆ ಅಂತ. ಅದನ್ನು ಮಾಹಿತಿ ತೆಗ್ಸಿದ್ರೂ ಅಲ್ಲಿ ಮಾಹಿತಿ ಇರುತ್ತೆ.
ಹ್ಞೂ
ಪಂಚಾಯತಿ ಆಫೀಸಲ್ಲಿ ಯಾವ ವಾರ್ಡಿಗೆ ಎಷ್ಟು ಕೆಲಸ ಆಗಿದೆ ಅನ್ನೋದು ಮಾಹಿತಿ ಅಲ್ಲಿರುತ್ತೆ. ಅದು ತೆಗ್ಸಿ ನೋಡಿದರೆ ಗೊತ್ತಾಗುತ್ತೆ ಇಡೀ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಹೈಯೆಸ್ಟು ಈ ಈ ಟರ್ಮಲ್ಲಿ ಈ ಟರ್ಮಲ್ಲಿ ಕೆಲಸ ಆಗಿದೆ.
ಓಕೆ
ಇದಕ್ಕೆ ಇದು ನಾ ನೂರಕ್ಕೆ ನೂರು ಪರ್ಸೆಂಟ್ ಕೆಲಸ ಆಗಿದೆ.
ಓಕೆ ಅದೇ ರೀತಿಯಲ್ಲಿ ಈಗ ಬಹುತೇಕ ನಿಮ್ಮ ಬಿ ಜೆ ಪಿ ಬೆಂಬಲಿತ ಮೆಂಬರ್ ಕಡೆ ಆ ಜೈಪುರ ಗ್ರಾಮ ಪಂಚಾಯತಿಯಲ್ಲಿ ಹೆಚ್ಚಿನದಿದ್ದು, ಬಹುಶಃ ಮುಕ್ಕಾಲು ಪರ್ಸೆಂಟ್ ನೀವೇ ಇದ್ದಂಥದ್ದು.
ಹೌದು.
ನಿಮ್ಮ ಒಂದು ಸದಸ್ಯರುಗಳ ನಡುವೆ ಹೊಂದಾಣಿಕೆ ಅಂದರೆ ಒಂದು ಅಭಿವೃದ್ಧಿ ಕೆಲಸ ಆಗಬೇಕು ಅಥವಾ ಹೊಸ ಯೋಜನೆಗಳಾಗಬೇಕು ಅಂದ್ರೆ ಒಂದು ಪಂಚಾಯಿತಿಯಲ್ಲಿ ಒಂದು ರೀತಿ ಏನಾದರೂ ಹೊಸತನ ಕಂಡು ಬರ್ಬೇಕಂದ್ರೆ ಅಲ್ಲಿ ಪಂಚಾಯಿತಿಯ ಅಭಿವೃದ್ಧಿ ಆಗಬೇಕಂದ್ರೆ ಪ್ರಮುಖವಾಗಿ ಸದಸ್ಯರುಗಳ ನಡುವೆ ಒಂದು ಹೊಂದಾಣಿಕೆ ಇರಬೇಕಾಗತ್ತೆ.
ಹ್ಞೂ ಸದ್
ಅದೇ ರೀತಿ ನಿಮ್ಮ ಒಂದು ಸದಸ್ಯರುಗಳ ನಡುವೆ ಯಾವ ರೀತಿಯಾದ ಹೊಂದಾಣಿಕೆ ಇತ್ತು?
ಇಲ್ಲ, ಹೊಂದಾಣಿಕೆ ಇತ್ತು, ಚೆನ್ನಾಗೇ ಇದ್ವಿ. ಏನು ಕೆಲವೊಂದು ಸಣ್ಣ ಪುಟ್ಟ ಗೊಂದಲ ಇರುವುದು ಅದು ವಿಧಾನಸಭೆಯಲ್ಲಿ ಕೂಡ ಇದೆ, ಇದ್ದೇ ಇರುತ್ತೆ.
ಹ್ಞೂ ಖಂಡಿತ ಖಂಡಿತ.
ಆಗ ಗೊಂದಲ ಆದ್ರೂ ನಾವು ಅಲ್ಲಿ ಮೀಟಿಂಗ್ ಹಾಲಿಗೆ ಹೋಗಿ ಕೂತಾಗ ಎಲ್ಲದನ್ನೂ ಕರೆಕ್ಟಾಗಿ ಎಲ್ಲರೂ ಚೆನ್ನಾಗಿ ಅದನ್ನು ನಿವಾರಿಸ್ಕೊಂಡು ಹೋಗಿದ್ದೀವಿ.
ಹ್ಞೂ
ಯಾವುದೇ ಸಮಸ್ಯೆ ಬಂದರೂ ಅದನ್ನು ಅಲ್ಲಿಗೆ ಇದು ಮಾಡಿದ್ದೀವಿ. ನಮಗೆ ಕೆಲವು ಸವಾಲುಗಳು ಬಂದು, ಸವಾಲುಗಳು ಅಂದರೆ ಈ ಕಂದಾಯ ಪರಿಷ್ಕರಣೆ, ಅದು ಸರ್ಕಾರದಿಂದ ಆದೇಶ ಬಂತು ಕಂದಾಯವನ್ನು ಹೆಚ್ಚಿಸಬೇಕು ಅಂತ.
ಹ್ಞೂ ಎಸ್
ಅದು ಆಗಲೇಬೇಕು ಅನ್ನೋದೊಂದು ಇದು ಸವಾಲಾಯಿತು. ಅದು ಸ್ವಲ್ಪ ನಮಗೆ ದೊಡ್ಡ ಸವಾಲು ಅದು. ಅದಕ್ಕೆ ನಮ್ಮ ಸ್ಥಳೀಯರು ಅವರು ಇವರು ಕೆಲವರು ಗ್ರಾಹಕರು ಅವರೆಲ್ಲ ಸ್ವಲ್ಪ ಪ್ರತಿಭಟನೆ ಮಾಡಿದರು. ಆ ಪ್ರತಿಭಟನೆಯನ್ನು ತುಂಬ ಏನೇ ಯಾವುದೋ ರೂಪಕ್ಕೆ ತಗೊಂಡೋಗೋಕ್ಕೆ, ರಾಜಕೀಯಕ್ಕೆ ತಗೊಂಡೋಗೋಕ್ಕೆ ಹೊರಟಿದ್ರು. ಅದನ್ನೆಲ್ಲ ನಾವು ಸಮರ್ಥವಾಗಿ ಒಂದು ಎದುರಿಸಿ ಅದನ್ನು ಕಾರ್ಯರೂಪಕ್ಕೆ ತಂದಿದ್ದೀವಿ. ಅದರಿಂದ ನಮಗೆ ಅದು ಮಾಡಿದ್ರಿಂದ ನಮಗೆ ಇವತ್ತು ಹಳ್ಳಿಗಳಿಗಾಗಿರ್ಬೋದು, ಗ್ರಾ ಇದಕ್ಕೂ ಜೈಪುರ ಟೌನಿಗಾಗಿರ್ಬೋದು ಅಭಿವೃದ್ಧಿ ಮಾಡಲಿಕ್ಕೆ ಹಣ ಸಿಕ್ತು.
ಎಸ್
ಇನ್ನೂ ಹಣ ಇದೆ, ನಾವು ಖಾಲಿ ಮಾಡಿ ಬಂದಿಲ್ಲ.
ಓಕೆ ಹ್ಞೂ ಇನ್ನು ಕೂಡ ಮುಂದೆಯೂ ಕೂಡ ಓಕೆ
ಮುಂದೆ ಯಾರು ಬರ್ತಾರೆ ಅವ್ರಿಗೆ ಇನ್ನೂ ಹಣ ಇದೆ ನಮ್ಮ ಪಂಚಾಯತಿಲಿ.
ಓಕೆ
ಆ ಥರ ಮಾಡಿ ಬ ಬಂದಿದ್ದೀವಿ. ಅದು ನೀ ಎಂಥದ್ದು ಹೇಳ್ತಾರಲ್ಲ, ಬಾವಿಯಿಂದ ತೆಗೆದಿದ್ದು ನೀರು ಕೆರೆಯಿಂದ ಚೆಲ್ಲಿದ ನೀರು ಕೆರೆ ಅಂತ ಹೇಳ್ತಾರೆ ಗಾದೆ, ಕೆರೆ ನೀರು ಕೆರೆಗೆ ಚೆಲ್ಲಿ ಅಂತ.
ಹ್ಞೂ ಹಾಂ ಹ್ಞೂ
ಅವ್ರದ್ದು ಜನಸಾಮಾನ್ಯರ ಹಣವನ್ನು ಜನಸಾಮಾನ್ಯರಿಗೆ ಹಾಕ್ತೀವಿ ಬಿಟ್ಟರೆ ನಾವೇನು ಯಾರೂ ಉಪಯೋಗಿಸೋದಿಲ್ಲ ಅಥವಾ ಏನೂ ಇಲ್ಲ.
ಹ್ಞೂ ಓಕೆ
ಮತ್ತು ಇನ್ನೂ ಅದು ಟ್ವೆಂಟಿ ಫೈವ್ ಪರ್ಸೆಂಟು ಸರ್ಕಾರಕ್ಕೆ ಹೋಗುತ್ತೆ, ಮತ್ತು ಇನ್ನು ಅಂಗವಿಕಲರು ಅದಕ್ಕೆ ಇದಕ್ಕೆ ಹೋಗಿರುತ್ತೆ, ಎಸ್ ಸಿ ಎಸ್ ಟಿಗೆ ಅನುದಾನಕ್ಕೆ ಕೊಡಬೇಕಾಗತ್ತೆ, ಇಂಥವೆಲ್ಲ ಇರುತ್ತೆ.
ಹ್ಞೂ ಓಕೆ ಹ್ಞೂ ಹ್ಞೂ
ಮಾಡಿದ್ದೀವಿ, ನಮಗೆ ತೃಪ್ತಿ ಇದೆ,
ಓಕೆ ಓಕೆ ಅದೇ ರೀತಿಯಲ್ಲಿ ಈಗ ಒಂದು ಪ್ರಮುಖವಾದ ವಿಚಾರ ಅಂದರೆ ಜೈಪುರ ಪಟ್ಟಣದ ಅಗಲೀಕರಣ ವಿಚಾರ ಈಗ ನಡೀತಾ ಇರುವಂಥ ಅಗಲೀಕರಣ ಈಗ ಪ್ರಾರಂಭವಾಗಿರುವಂಥದ್ದು, ಬಹು ವರ್ಷಗಳ ಬೇಡಿಕೆ ಈಗ ಈಡೇರಿರುವಂಥದ್ದು. ಇಷ್ಟು ಅವಶ್ಯಕತೆ ಇತ್ತು ಮತ್ತು ಇಲ್ಲಿಂದ ಇದರಿಂದ ಜನರಿಗಾಗಿರ್ಬೋದು ಒಂದು ಜೈಪುರದ ಅಭಿವೃದ್ಧಿ ನಿಟ್ಟಿನಲ್ಲಿ ಯಾವ ರೀತಿ ಅನುಕೂಲ ಆಗುತ್ತೆ ಪಟ್ಟಣದ ಅಗಲೀಕರಣ?
ಅನುಕೂಲ ಆಗುತ್ತೆ.
ಹ್ಞೂ
ಪಟ್ಟಣ ಅಗಲೀಕರಣ ಆಗಿರೋದು ತುಂಬ ಅನುಕೂಲ.
ಓಕೆ
ಅದು ಸಾವಿರದ ಎರಡು ಸಾವಿರದ ಹದಿನಾಲ್ಕರಲ್ಲಿ ಹದಿನಾಲ್ಕು ಹದಿಮೂರು ಹದಿನಾಲ್ಕರಲ್ಲಿ ಜೀವರಾಜಣ್ಣ ಸಚಿವರಾದ ಕಾಲದಲ್ಲಿ ಅವರು ಈ ಒಂದು ಅಮೌಂಟ್ ಇಟ್ಟಿದ್ದರು.
ಹ್ಞೂ ಕರೆಕ್ಟ್.
ಇಪ್ಪತ್ತಡಿ ಇಪ್ಪತ್ತಡಿಗೆ ಮೀಟಿಂಗ್ ಮಾಡಿ ಇಪ್ಪತ್ತಡಿಗೆ ಇಪ್ಪತ್ತಡಿ ಅಂತೇಳಿ ಅವಾಗ ಸ್ವಲ್ಪ ಕಮ್ಮಿ ಇದಕ್ಕೆ ಎಲ್ಲ ಮೀಟಿಂಗ್ ಆಗಿತ್ತು, ರೆಗ್ಯುಲೇಷನ್ ಆಗಿತ್ತು.
ಓಕೆ. ಹ್ಞೂ
ಅದನ್ನು ಕೆಲವರು ಗ್ರಾಹಕ ಇವರು ನಮ್ಮ ವರ್ತಕರು ಬಿಡಲಿಲ್ಲ, ಅದು ಆಗ ಆಗಲ್ಲ ಬೇಡ ಬೇಡ ಅಂಥೇಳಿ ಅಲ್ಲಿ ಸ್ಟಾಪ್ ಆಯಿತು.
ಹ್ಞೂ ಹ್ಞೂ
ಆ ದುಡ್ಡು ಬೇರೆ ಕಡೆ ಹಾಕಿದರು, ಇಲ್ಲದ್ರೆ ಹಿಂದೆನೇ ಆಗಿ ಹೋಗ್ತಿತ್ತು.
ಓಕೆ.
ಈಗ ಈಗ ಆಗ್ತಾಯಿದೆ, ಸಂತೋಷ. ಯಾರೇ ಮಾಡಲಿ ಅದು ಅಭಿವೃದ್ಧಿ ಆಗಬೇಕು, ಅದು ನಮಗೆ ತುಂಬ ಸಂತೋಷ ಇದೆ.
ಹ್ಞೂ ಓಕೆ. ಅದೇ ರೀತಿಯಲ್ಲಿ ಆ ನಿಮ್ಮ ಒಂದು ವಾರ್ಡ್ ವ್ಯಾಪ್ತಿಯಲ್ಲಿ ನೀವು ಸದಸ್ಯರ ಸಂದರ್ಭದಲ್ಲಿ ಯಾರಿಗ್ಯಾರು ಅದು ಈ ಒಂದು ಕೆಲಸ ಮಾಡಬೇಕು ಅನ್ನೋ ಒಂದು ಕನಸಿರುತ್ತೆ, ಯಾವುದೋ ಒಂದು ಸಮಸ್ಯೆನ ಬಗೆಹರಿಸಬೇಕು ಅಂತ. ಹಾಗೆ ನೀವು ಅಂದ್ಕೊಂಡಿದ್ದ ಕೆಲಸವನ್ನು ನಿಮ್ಮ ವಾರ್ಡ್ ವ್ಯಾಪ್ತಿಯಲ್ಲಿ ನೀವು ಸಂಪೂರ್ಣವಾಗಿ ಮಾಡಿದ್ದೀನಿ ಅಂತ ಅನ್ಸುತ್ತಾ?
ನಾ ನನ್ನ ಹತ್ರ ಯಾರು ಏನಾದರೂ ಇಂಥ ನಮ್ಮ ಹತ್ರ ಇಂಥ ಕೆಲಸ ಆಗಬೇಕು ಅಂದರೆ ಸೆವೆಂಟಿ ಫೈಯಿಂದ ಏಯ್ಟಿ ಪರ್ಸೆಂಟ್ ನಾವು ಮಾಡಿದ್ದೀವಿ.
ಓಕೆ. ಹ್ಞೂ ಓಕೆ.
ಒಂದು ಟ್ವೆಂಟಿ ಪರ್ಸೆಂಟು ಅದು ಆಗದೇ ಇರೋಂಥದ್ದು ಕೆಲವು ನಮ್ಮಲ್ಲಿ ಒಂದು ನಿಯಮ ಇರುತ್ತೆ. ಪಂಚಾಯತಿ ಅಂತ ಹೇಳಿದ್ಮೇಲೆ ಅದಕ್ಕೊಂದು ಸರ್ಕಾರದ ಒಂದು ನಿಯಮ ಇರುತ್ತೆ. ನಮಗೆ ಸಂಪೂರ್ಣವಾದ ಹಕ್ಕಿರಲ್ಲ, ಹಕ್ಕೆಲ್ಲ ಕಿತ್ಕೊಂಡಿದ್ದಾರೆ.
ಹ್ಞೂ ಕರೆಕ್ಟ್. ಹ್ಞೂ
ನಾ ಅದು ಸರ್ಕಾರ ಆದೇಶ ಪ್ರಕಾರನೇ ಆಗಬೇಕು.
ಕರೆಕ್ಟ್. ಹೌದು.
ಆ ಆದೇಶ ಪ್ರಕಾರನೇ ಮಾಡೋದ್ರಿಂದ ನಾವು ಹಂಡ್ರೆಡಕ್ಕೆ ಹಂಡ್ರೆಡ್ ಪರ್ಸೆಂಟು ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ
ಆದ್ದರಿಂದ ನಮಗೆ ಸ ಒಂದು ಸೆವೆಂಟಿ ಏಯ್ಟಿ ಪರ್ಸೆಂಟ್ ನಾವು ಮಾಡಿದ್ದೀವಿ.
ಓಕೆ.
ಅವರ ಜನಗಳ ಬೇಡಿಕೆಯನ್ನು ಕೆಲವು ಈಡೇರಿಸಿದ್ದೀವಿ. ಆಮೇಲೆ ಮಾಡಿದ್ದೀವಿ ಅನಿಸ್ತಾ ಇದೆ ಅಷ್ಟೇ.
ಓಕೆ. ಅದೇ ರೀತಿಯಲ್ಲಿ ಆ ಗುಬ್ಬಿ ಬೇಲೆಯನ್ನು ಕಸದ ಒಂದು ವಿಲೇವಾರಿ ಘಟಕದ ವಿಚಾರ ಕೂಡ ದೊಡ್ಡ ಮಟ್ಟದಲ್ಲಿ ಸದ್ದನ್ನು ಮಾಡುತ್ತೆ. ಈ ಕಸ ವಿಲೇವಾರಿ ಘಟಕದ ಸಮಸ್ಯೆ ಈಗ ಜೈಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬಗೆಹರಿದಿದೆಯಾ?
ಇಲ್ಲ, ಅದು ಹರಿದಿಲ್ಲ.
ಓಕೆ.
ಕಸದ್ದು ಒಣ ಕಸವನ್ನು ನಾವು ಸಂಗ್ರಹ ಮಾಡ್ತಿದ್ದೀವಿ.
ಹ್ಞೂ ಹ್ಞೂ
ಒಣ ಕಸ ಸಂಗ್ರಹ ಮಾಡಿ ಅದಕ್ಕೆ ಏನು ಬೇಕು ವ್ಯವಸ್ಥೆ ಮಾಡ್ತಿದ್ವಿ.
ಹ್ಞೂ
ಹಸಿ ಕಸ ಸಂಗ್ರಹಕ್ಕೆ ಆಗಿಲ್ಲ. ಅದೇನಂದರೆ ಹಸಿ ಎರಡು ಕಡೆ ಇಲ್ಲಿ ಗುಬ್ಬಿಬೈಲಲ್ಲಿ ಒಂದು ತಕರಾರಾಗಿ ಅಲ್ಲಿ ಕೋರ್ಟಲ್ಲಿದೆ.
ಓಕೆ.
ಆಮೇಲೆ ಜೈಪುರದಲ್ಲಿ ಒಂದು ಎಲ್ಲ ಘಟಕಕ್ಕೆ ರೆಡಿ ಮಾಡಿದ್ವಿ, ಅದು ಕೂಡ ಯಾರೋ ಕೋರ್ಟಿಗೆ ಹಾಕಿದರು, ಅದು ಕೋರ್ಟಲ್ಲಿ ನಡೀತಿದೆ.
ಹ್ಞೂ ಓಕೆ.
ಹಾಗಾಗಿಂದ ನಮಗೆ ಇದು ಹಸಿ ಕಸ ಹಾಕ್ಲಿಕ್ಕೆ ಜಾಗ ಇನ್ನೂ ಸರಿ ಆಗಿರಲಿಲ್ಲ, ಆದ್ದರಿಂದ ಅದು ಪೆಂಡಿಂಗ್ ಉಳಿದಿದೆ.
ಓಕೆ. ಹ್ಞೂ ಓಕೆ. ಅದೇ ರೀತಿಯಲ್ಲಿ ಜಲಜೀವನ್ ಮಿಷನ್ ವಿಚಾರ ಒಂದು ಬಹುದೊಡ್ಡ ಒಂದು ಯೋಜನೆ. ಆದರೆ ಎಲ್ಲೂ ಒಂದು ಕಡೆ ನೋಡಿದ್ರೆ ಎಲ್ಲವೂ ಕಡೆ ಕೂಡ ಜಲಜೀವನ್ ಮಿಷನ್ ವಿಚಾರದಲ್ಲಿ ಒಂದು ನೆಗೆಟಿವ್ ಒಪಿನಿಯನ್ ಬರ್ತಾ ಇರೋದನ್ನ ಅಲ್ಲಿನ ಕಾಮಗಾರಿಗಳು ಸರಿಯಾಗಿಲ್ಲ ಅಂತ. ಹಾಗೆ ನಿಮ್ಮ ಒಂದು ಜೈಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಜಲಜೀವನ್ ಮಿಷನ್ನ ಒಂದು ಕಾಮಗಾರಿ ಆಗಿರ್ಬೋದು ಯಾವ ರೀತಿಯಾಗಿ ನಡೆದಿದೆ ಅಲ್ಲಿ?
ಹೌದು, ಸಂಪೂರ್ಣ ಅದು ಫೇಲ್ಯೂರ್ ಅಂತ ಹೇಳಬೇಕು. ಅಂದರೆ ಫೇಲ್ಯೂರ್ ಅಂದರೆ ಸೆಂಟ್ರಲ್ ಗೌರ್ಮೆಂಟಿಂದ ಒಳ್ಳೆ ಯೋಜನೆಯನ್ನು ಜನಸಾಮಾನ್ಯರಿಗೆ ಬಿಡುಗಡೆ ಮಾಡಿದ್ದಾರೆ, ಹಣನೂ ಅಷ್ಟೇ ಬಿಡುಗಡೆ ಮಾಡಿದ್ದಾರೆ, ಕೋಟಿಗಟ್ಟಲೆ ಹಣನ ಸೆಂಟ್ರಲಿಂದ ಬಿಡುಗಡೆ ಮಾಡಿದ್ದಾರೆ. ಆದರೆ ಈ ರಾಜ್ಯ ಸರ್ಕಾರದ ನಿರ್ಲಕ್ಷ್ಯ, ಅಲ್ಲಿನ ಅವರಿಗೆ ಜನಸಾಮಾನ್ಯರಿಗೆ ಅದು ಒದಗಬೇಕು ಒದಗಿಸ್ಬೇಕು ಅನ್ನೋದು ಅವರಿಗೆ ಇದಿಲ್ಲ, ಇಚ್ಛಾಶಕ್ತಿ ಇಲ್ಲ.
ಕರೆಕ್ಟ್. ಹ್ಞೂ
ಯಾಕೆ ಅಂತ ಹೇಳಿದರೆ ಈಗ ನಮ್ಮ ಮಾತು ನಾವೆಲ್ಲ ಸಣ್ಣ ಪ್ರತಿನಿಧಿಗಳು, ನಮ್ಮನ್ನು ಯಾವುದೇ ಕಾರಣಕ್ಕೂ ಲೆಕ್ಕಕ್ಕಿಡೋದಿಲ್ಲ ಅವರು.
ಹ್ಞೂ
ಜಲಜೀವನ್ ಮಿಷನ್ ಅವರು, ಅವರು ಕಾಂಟ್ರಾಕ್ಟ್ದಾರರು, ಅವರೆಲ್ಲ M L A M L A ಕಡೆಯವರೇ ಎಲ್ಲ ಮಾಡೋದು. ಮಿನಿಸ್ಟ್ರು ಅಣ್ಣನ ತಮ್ಮಂದಿರು, ಮಿನಿಸ್ಟ್ರು ಸಂಬಂಧಿಕರು ಮಾಡ್ತಾ ಇರೋದು ಮೈನ್ ಕಾಂಟ್ರಾಕ್ಟ್ನವರು. ಅವರು ನಮ್ಮ ಮಾತೆಲ್ಲ ಕೇಳೋದಿಲ್ಲ, ಅವರೆಲ್ಲ ಕಣ್ಕಟ್ಟು ಕೆಲಸ ಮಾಡ್ತಾರೆ. ಅಲ್ಲಿ ನಮ್ಮ ಸ್ಥಳೀಯ ಎಮ್ ಎಲ್ ಎ ಆದವರು ಸ್ವಲ್ಪ ಅದ್ರ ಬಗ್ಗೆ ಎಚ್ಚೆತ್ಕೊಳ್ಬೇಕಿತ್ತು. ಯಾಕೆಂದರೆ ಅವ್ರು ಮೀಟಿಂಗ್ ಹಿಂದೆ ಮೀಟಿಂಗ್ ಎಲ್ಲ ಕರೆದಿದ್ರು ಕಾಂಟ್ರಾಕ್ಟ್ನವ್ರನ್ನ. ಆ ಕರೆದಾಗಲೇ ನೀವು ಕಂಡೀಷನ್ನೇ ಸೀರಿಯಸ್ ಆಗಿ ಈ ಉತ್ತಮ ರೀತಿಯಲ್ಲಿ ನೀವು ಮಾಡಬೇಕು ಅನ್ನೋದೊಂದು ಒಂದು ಕಂಡೀಷನ್ ಮಾಡಿದರೆ ಅವರಿಗೆ ಅದು ಮಾಡ್ತಾಯಿದ್ರು. ಇವರೇನೋ ಸ್ವಲ್ಪ ಲೂಸ್ ಬಿಟ್ಟರು ಅಂತ ಕಾಣಿಸುತ್ತೆ.
ಓಕೆ.
ಹಾಗಾಗಿಂದ ಭಾರಿ ಕಳಪೆ ಆಗ್ತು. ನಾವು ಸಿ ಎಸ್ ಸಿ ಕಂಪ್ಲೇಂಟ್ ಮಾಡಿದ್ದೀವಿ, ಪ್ರತಿ ಒಂದು ಸರಿ ಇಂಜಿನಿಯರ್ ಕರೆಸಿದ್ದೀವಿ, ಒಂದು ಹತ್ತು ಬಾರಿ ಇಂಜಿನಿಯರ್ ಕರೆಸಿದ್ದೀವಿ. ಆ ಮಕ್ಕಿಕೊಪ್ಪದಲ್ಲಿ ಸ್ಟಾರ್ಟಿಂಗು ಒಂದು ಸಾಧಾರಣ ಆರೇಳು ವರ್ಷದಿಂದ ಅಲ್ಲಿ ಚರಂಡಿ ಎಲ್ಲ ಹೊಡೆದು ಹೋದವರು ಅವ್ರು ಇವತ್ತಿಗೂ ಮುಟ್ಟಕ್ಕೆ ಬಂದಿಲ್ಲ.
ಓಕೆ.
ಇನ್ನು ನಮ್ಮ ಏರಿಯಾದಲ್ಲೆಲ್ಲ ಸ್ವಲ್ಪ ಜಗಳ ಪಗಳ ಮಾಡಿ ನಾನು ಒಂದಷ್ಟು ಮುಕ್ಕಾಲು ಪರ್ಸೆಂಟು ಒಂದು ಕಟ್ಟೆಮನೆ ಪಿನಿ ಮುಗಿದೋಗಿದೆ, ಮಳಿಗೆದು ಮುಗಿದೋಗಿದೆ, ಗುಬ್ಬಿ ಬೈಲಿಂದೊಂದು ಇನ್ನೊಂದು ಕಾಲು ಪರ್ಸೆಂಟ್ ಇದೆ ಕೆಲಸ ಅಷ್ಟಾಗಿದೆ.
ಹ್ಞೂ ಓಕೆ. ಹ್ಞೂ
ಇನ್ನು ಕೆಲವು ಭಾಗದಲ್ಲಿ ಆಗಿಲ್ಲ. ಮತ್ತು ಶುದ್ಧ ನೀರು ಕುಡಿಬೇಕು ಕೊಡಬೇಕು ಅನ್ನೋದೇ ಒಂದು ಅದೊಂದು ಇದು ಜಲಜೀವನ ಮಿಷನ್.
ಹೌದು, ಒಂದು ಕಲ್ಪನೆ. ಎಸ್. ಓಕೆ.
ಆದರೆ ಇಲ್ಲಿ ಶುದ್ಧ ನೀರು ಕೊ ಕೆಲವು ವಾರ್ಡ್ಗಳಲ್ಲಿ ಕೊಡ್ತಾಯಿಲ್ಲ, ಯಾವುದೋ ಹಳ್ಳದ ನೀರುಗಳನ್ನ ಕೊಡ್ತಾಯಿದ್ದಾರೆ.
ಹ್ಞೂ ಹ್ಞೂ
ಹಳ್ಳದ ನೀರು ಕೊಡಬಾರ್ದು ಅನ್ನೋದೇ ಇರೋದು, ಶುದ್ಧ ನೀರೇ ಕೊಡಬೇಕು ಅಂತ ಇರೋದು. ಅದು ಸ್ವಲ್ಪ ಅದು ಎಲ್ಲ ಫೇಲೂರ್, ಒಟ್ಟು ಫೇಲೂರ್ ಈ ಥರ ಎಲ್ಲ ಆಗ್ತಾಯಿದೆ.
ಓಕೆ.
ಮತ್ತು ವಿನಾಯಕ ನಗರಕ್ಕೆ ಸ್ವಲ್ಪ ಬಾವಿ ಕೇಳಿದ್ವಿ, ಅದು ಕೊಟ್ಟಿಲ್ಲ.
ಓಕೆ.
ಈ ಥರ ಅದು ನಮಗೆ ಆತ್ಮತೃಪ್ತಿ ಇಲ್ಲ ಅದ್ರ ಬಗ್ಗೆ.
ಓಕೆ. ಅದೇ ರೀತಿಯಲ್ಲಿ ಈಗ ಜೈಪುರ ಗ್ರಾಮ ಪಂಚಾಯಿತಿಯಲ್ಲಿ ಎರಡು ಸಾವಿರದ ಇಪ್ಪತ್ತರಿಂದ ಇಪ್ಪತ್ತೈದರವರೆಗೆ ಬಿ ಜೆ ಪಿ ತನ್ನ ಅಧಿಕಾರವನ್ನು ನಡೆಸಿರುವಂಥದ್ದು ಮೊನ್ನೆಯ ದಿನದವರೆಗೂ ಕೂಡ ಇಪ್ಪತ್ತಾರರವರೆಗೆ.
ಹ್ಞೂ
ಈಗ ಮುಂದೆ ಈಗ ಚುನಾವಣೆ ಇನ್ನೆರಡು ತಿಂಗಳಿನಲ್ಲಿ ಬರುತ್ತೆ. ಆ ಚುನಾವಣೆಯಲ್ಲಿ ಮತ್ತೊಮ್ಮೆ ಜೈಪುರ ಗ್ರಾಮ ಪಂಚಾಯತಿಯಲ್ಲಿ ಬಿ ಜೆ ಪಿ ಬೋರ್ಡ್ ಬರುವ ವಿಶ್ವಾಸ ಇದೆಯಾ?
ವಿಶ್ವಾಸ ಇದೆ.
ಓಕೆ.
ನಾವು ಕೆಲಸ ಮಾಡಿದ್ದೀವಿ, ಜನಗಳ ಹತ್ರ ಓಟು ಕೇಳಲಿಕ್ಕೆ ನಮಗೆ ಸಂಪೂರ್ಣವಾದ ಒಂದು ಅಥಾರಿಟಿ ಇದೆ.
ಹ್ಞೂ ಓಕೆ. ಓಕೆ.
ಏಕೆಂದರೆ ಜನಸಾಮಾನ್ಯರು ನಮ್ಮನ್ನು ಗೆಲ್ಲಿಸಿ ಕಳಿಸಿದ್ರು ಅವ್ರ ಸೇವೆಗಾಗಿ, ಅವರ ಅವರ ಕೆಲಸಕ್ಕಾಗಿ, ಮೂಲಭೂತ ಸೌಕರ್ಯ, ಕುಡಿಯೋ ನೀರು, ರಸ್ತೆ, ಕರೆಂಟು, ಇಂಥದ್ದು ಇಂಥದ್ದನ್ನು ನಾವು ಮಾಡಿದ್ದೀವಿ.
ಎಸ್. ಹ್ಞೂ ಓಕೆ.
ಹಾಗಾಗಿಂದ ನಮಗೆ ಅವ್ರ ಹತ್ರ ಓಟ್ ಕೇಳೋ ಹಕ್ಕಿದೆ.
ಹ್ಞೂ
ಅವರು ಆರಿಸಿ ಕಳಿಸ್ತಾರೋ ಕಳಿಸ್ಬೇಕು ಅಂತಲೇ ನಾವು ಕೇಳ್ತೀವಿ. ಯಾಕಂದರೆ ಈ ಸರಿ ಒಂದು ನೀವು ಎಲ್ಲಿ ಬೇಕಾದರೂ ನೀವು ಪಂಚಾಯತಿ ಆಫೀಸಲ್ಲಿ ತೆಗ್ಸಿ ನೋಡಿ, ನಮ್ಮ ಅಭಿವೃದ್ಧಿ ಕೆಲಸಗಳನ್ನ ನೀವು ನೋಡಿ, ಆವಾಗ ನಿಮಗೆ ಗೊತ್ತಾಗುತ್ತೆ ಎಷ್ಟು ಕೆಲಸ ಮಾಡಿದ್ದೀವಿ ಅಂತ.
ಓಕೆ. ಹ್ಞೂ ಓಕೆ. ಓಕೆ. ಈಗ ಒಂದು ಬೋರ್ಡ್ ಬರೋ ವಿಚಾರ ಒಂದಾದರೆ, ಇನ್ನೊಂದು ಪ್ರಮುಖವಾಗಿ ಕಟ್ಟೆಮನೆ ಶ್ರೀನಿವಾಸ್ ಅವರು ಮತ್ತೊಮ್ಮೆ ಚುನಾವಣೆಗೆ ಸ್ಪರ್ಧೆ ಮಾಡಿ ಎರಡನೇ ಬಾರಿ ಸದಸ್ಯರಾಗಿ ಆ ಒಂದು ಬೋರ್ಡ್ನಲ್ಲಿ ನೋಡ್ಬೋದಾ?
ಇಲ್ಲ, ಅದಿಲ್ಲ, ನಿಲ್ಲಲ್ಲ ನಾನು ಪಂಚಾಯತಿಗೆ ನಿಲ್ಲಲ್ಲ ಅಂತ ಡಿಸೈಡ್ ಮಾಡಿದ್ದೀನಿ.
ಓಕೆ. ಓಕೆ.
ನನಗೆ ಹೊಸ ಹೊಸ ಕಾರ್ಯಕರ್ತರು, ನಮ್ಮ ಹಿಂದೆ ಇರೋಂಥ ಕಾರ್ಯಕರ್ತರು ಎಷ್ಟೋ ವರ್ಷ ನಮಗಾಗಿ ಕಾಯ್ತೆ, ಅವರಿಗೂ ಒಂದು ಇದಿರುತ್ತೆ, ನಾನು ನಿಲ್ಲಬೇಕು ನಾನು ನಿಲ್ಲಬೇಕು ಅನ್ನೋ ಆಸೆ ಇರುತ್ತೆ. ನಾವೇ ನಿಂತ್ಕೊಂತ ಹೋಗ್ತಾಯಿದ್ರೆ ಹಿಂದೆ ಕಾರ್ಯಕರ್ತರು ಇನ್ನು ನಮ್ಮ ಚಿಕ್ಕ ಒಂದು ಕಾರ್ಯಕರ್ತರು ಇರ್ತಾರೆ, ಅವರಿಗೂ ಒಂದು ಅವಕಾಶ ಮಾಡಿಕೊಡ್ಬೇಕು. ನನಗೆ ಬೇಕು ಅಂತ ನಾನು ಯಾವತ್ತೂ ಕೂರೋದಿಲ್ಲ, ನನಗೆ ಬೇಡವೂ ಬೇಡ.
ಓಕೆ, ಅಂದ್ರೆ ರಾಜಕೀಯ ಏನಾರು ವೈರಾಗ್ಯ ಮೂರ್ತ ರಾಜಕೀಯ ಅಥವಾ ರಾಜಕೀಯ ಬೇಸರವಾಗಿ ಹಿಂದೆ ಹೋಗ್ತಾ ಇದ್ದಾರೆ ಏನದು?
ರಾಜಕೀಯ ಇಲ್ಲೆಲ್ಲ ರಾಜಕೀಯದಲ್ಲಿ ಬೇಸರ ಏನಿಲ್ಲ. ನಾವು ಪಂಚಾಯಿತಿ ಲೆವೆಲಲ್ಲಿ ಚೆನ್ನಾಗೇ ಕೆಲಸ ಮಾಡಿದ್ದೀವಿ.
ಓಕೆ.
ನಮಗೆ ಕಾರ್ಯಕರ್ತರ ಮೇಲೂ ಅಭಿಮಾನ ಇದೆ, ಒಪಿನಿಯನ್ ಇದೆ, ಎಲ್ಲವೂ ಇದೆ.
ಹ್ಞೂ. ಹಾಗೆ ಶ್ರೀನಿವಾಸ್ ಅವರೇ, ಈಗ ಪಂಚಾಯತಿ ವ್ಯಾಪ್ತಿಯಲ್ಲಿ ನೀವೀಗ ಹಲವಾರು ಐದು ವರ್ಷ ಇದ್ದರೆ ನಿಮ್ಮ ಮನೆಯವರು ಕೂಡ ಹಿಂದೆ ಅಧ್ಯಕ್ಷ ಕೂಡ ಆಗಿ ಸೇವೆಯನ್ನು ಸಲ್ಲಿಸಿದ್ರಿ.
ಹೌದು,
ಆ ಜೈಪುರ ಪಂಚಾಯತಿ ಆಗಿರ್ಬೋದು, ನಿಮ್ಮ ವಾರ್ಡ್ನ ಕುರಿತಾಗಿ ನೀವೇನು ಕನಸನ್ನು ಕಂಡಿದ್ರಿ?
ಅಭಿವೃದ್ಧಿಯೇ, ಬೇರೆ ಏನೂ ಇಲ್ಲ. ಕುಡಿಯ ನೀರಿಂದಾಗಿರ್ಲಿ, ರಸ್ತೆ ಆಗಿರ್ಬೋದು, ಜನಸಾಮಾನ್ಯರಿಗೆ ಮನೆಗಳು ಕೊಡಿಸ್ಬೇಕಂತ. ಆ ಮನೆಗಳು ನಮಗೆ ಕೊಡ್ಸೋಕ್ಕಾಗಿಲ್ಲ ಎರಡೂವರೆ ವರ್ಷದಿಂದ. ಹಿಂದೆ ಕೊಡಿಸಿದ್ದೀವಿ.
ಓಕೆ
ಎರಡೂವರೆ ವರ್ಷ ಈ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಒಂದು ಮನೆ ಕೂಡ ಬಂದಿಲ್ಲ.
ಓಕೆ
ಒಂದೇ ಒಂದು ನಾವು ಆಶ್ವಾಸನೆ ಮಾತ್ರ ಆಯಿತು ನಮ್ಮಿಂದ, ಯಾರಿಗೂ ಮನೆ ಕೊಡೋಕ್ಕಾಗಿಲ್ಲ.
ಓಕೆ
ಅದು ಒಂದು ನೋವು ಇದೆ ನಮಗೆ. ಅದು ಬಿಟ್ಟರೆ ಬೇರೆ ನಮ್ಮಲ್ಲಿ ಪಂಚಾಯತಿಯಿಂದ ಆಗುವಂಥ ಕೆಲಸಗಳನ್ನು ನಮಗೆ ಟಿ ಪಿದು ಜಡ್ ಪಿದು ಯಾವುದೇ ಹಣಕಾಸು ನಮಗೆ ಸಿಕ್ಕಿಲ್ಲ. ಬರೀ ಸ್ವಂತ ಸಂಪನ್ಮೂಲದಲ್ಲೇ ವರ್ಗ ಒಂದು ಹದಿನೈದು ಹಣಕಾಸು, ಅದು ಈಗ ಹದಿನೈದು ಹಣಕಾಸು ಸ್ಟಾಪ್ ಮಾಡಿದ್ದಾರೆ.
yes
ಹಾಂ, ಟೈಡು ಅನ್ಟೈಡು ಅಂತ ಹಣ ಬರ್ತಿತ್ತು, ಅನ್ಟೈಡಿಂದ ಈಗ ಹಣನೇ ಸ್ಟಾಪ್ ಮಾಡಿದ್ದಾರೆ, ಹಣ ಬಂದಿಲ್ಲ. ಈಗ ಒಂದು ಎರಡು ನಾಲ್ಕು ಕೆಲಸ ನಮ್ಮದು ಎರಡು ಲಕ್ಷ ರೂಪಾಯಿ ಕೆಲಸ ಉಳ್ಕೊಂಡ್ಬಿಟ್ಟಿದೆ ಈಗ.
ಓಕೆ
ಹ್ಞೂ ಹೀಗಾಗಿ ಸ್ವಲ್ಪ ಸಮಸ್ಯೆ ಆಗ್ತಾಯಿದೆ ಈಗ.
ಓಕೆ
ಮತ್ತು ರಾಜ್ಯದಿಂದ ಯಾವುದೇ ಹಣಕಾಸು ಬರ್ತಾಯಿಲ್ಲ ನಮಗೆ, ಬಂದಿಲ್ಲ, ಎಷ್ಟೊತ್ತು ನ್ಯಾಯ ಪೈಸೆನೂ ಬಂದಿಲ್ಲ ನಮಗೆ.
okay okay
ಇಂಥದ್ದು ಸಮಸ್ಯೆಗಳು ಇದ್ದಾವೆ.
ಓಕೆ ಹಾಗೆ ಕಟ್ಟೆಮನೆ ಶ್ರೀನಿವಾಸ್ ಸರ್, ಕೊನೆಯದಾಗಿ ನಿಮ್ಮ ಒಂದು ಐದು ವರ್ಷಗಳ ಜರ್ನಿ ಆಗಿರ್ಬೋದು, ಸದಸ್ಯರಾಗಿ ಎಲ್ಲ ವಿಚಾರಗಳ ಕುರಿತಾಗಿ ನಿಮ್ಮ ಕಾರ್ಯಕರ್ತರಿಗಾಗಿರ್ಬೋದು, ಮುಖಂಡರಿಗಾಗಿರ್ಬೋದು, ಕೊನೆಯದಾಗಿ ಏನು ಹೇಳಕ್ಕೆ ಬಯಸ್ತೀರಾ?
ಕೊನೆಯದಾಗಿ ಕಾರ್ಯಕರ್ತರು ಮುಂದೆ ಮುಂದೆನೂ ಕೂಡ ಬಿ ಜೆ ಪಿ ಪಕ್ಷದೊಟ್ಟಿಗೆ ನಿಂತು ಬಿ ಜೆ ಪಿಯನ್ನು ಮುಂದಕ್ಕೆ ತರ ಒಂದು ಜಯಶೀಲ ಜಯಶೀಲಾಗಿ ಮಾಡಬೇಕು ಅಂತ ನಾನು ಕಾರ್ಯಕರ್ತರ ಹತ್ರ ಬೇಡ್ಕೊಳ್ತೀವಿ.
ಹ್ಞೂ ಹ್ಞೂ
ಏನೇ ಅಸಮಾಧಾನ ಇದ್ದರೂ ಕೂಡ ಎಲ್ಲರೂ ಒಗ್ಗಟ್ಟಾಗಿ ಯಾರೇ ನಿಂತ್ರೂ ಅವರಿಗೆ ಸಪೋರ್ಟಾಗಿ ಕೆಲಸ ಮಾಡಬೇಕು ಅಂತ ಕೇಳ್ಕೊಳ್ತೀನಿ ಕಾರ್ಯಕರ್ತರ ಹತ್ರ. ಇನ್ನು ಮುಖಂಡರ ಹತ್ರ ಬೇಡ್ಕೊಳ್ಳೋದಂದರೆ, ಏನೇ ಮನಸ್ತಾಪ ಇದ್ದರೂ ಮುಖಂಡರುಗಳಲ್ಲಿ ಇನ್ನಾದರೂ ಇನ್ನಾದರೂ ಒಂದಾಗಿ ಒಂದು ಕಾರ್ಯಕರ್ತರಿಗೆ ಹುರಿದುಂಬಿಸಬೇಕು.
ಹ್ಞೂ ಹ್ಞೂ
ಹಾಗೆ ಅವರೂ ಕೂಡ ಒಗ್ಗಟ್ಟಾಗಿ ಕೆಲಸ ಮಾಡಲಿಕ್ಕೆ ಮುಂದೆ ಬರಬೇಕು ಅಂತ ನಾನು ಅವ್ರ ಹತ್ರ ಮನವಿ ಮಾಡ್ಕೊತೀನಿ. ನಾನು ಸ್ವಲ್ಪ ಚಿಕ್ಕವನಾಗಿರ್ಬೋದು, ಆದ್ರೂ ಕೇಳ್ಕೊಳ್ತಿದ್ದೀನಿ.
ಓಕೆ ಹ್ಞೂ ಓಕೆ ಶ್ರೀನಿವಾಸ್ ಸರ್, ಇದುವರೆಗೆ ಈ ಒಂದು ಸಂದರ್ಶನ ಭಾಗವಹಿಸಿ ನೀವು ಐದು ವರ್ಷಗಳ ಸದಸ್ಯರಾಗಿ ನೀವು ಮಾಡಿದಂಥ ಕೆಲಸ ಕಾರ್ಯಗಳು, ನಿಮ್ಮ ಒಂದು ವಾರ್ಡ್ ವ್ಯಾಪ್ತಿಯಲ್ಲಿ ನೀವು ಯಾವ ರೀತಿಯಾಗಿ ಜನರಿಗೆ ಸ್ಪಂದನೆಯನ್ನು ನೀಡ್ತಾ ಇದ್ರಿ, ಆಗಿರುವಂತಹ ಅಭಿವೃದ್ಧಿ ಕೆಲಸ ಕಾರ್ಯಗಳಾಗಿರ್ಬೋದು, ಜೈಪುರ ಗ್ರಾಮ ಪಂಚಾಯತಿಯಲ್ಲಿ ಬಿ ಜೆ ಪಿ ಬೆಂಬಲಿತ ಬೋರ್ಡ್ ಯಾವ ರೀತಿಯಾದ ಕೆಲಸಗಳನ್ನ ಮಾಡಿದ್ದಾವೆ, ಜೊತೆಯಲ್ಲಿ ಮುಂದೆ ಬರ್ತಿರುವಂಥ ಚುನಾವಣೆ ವಿಚಾರ ಆಗಿರ್ಬೋದು, ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ಧನ್ಯವಾದಗಳು. ನಮಸ್ತೆ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಜೈಪುರ ಗ್ರಾಮ ಪಂಚಾಯತಿಯಲ್ಲಿ ಮೊದಲ ಬಾರಿ ಸದಸ್ಯರಾಗಿ ಅತ್ಯಂತ ಯಶಸ್ವಿಯಾಗಿ ಐದು ವರ್ಷಗಳನ್ನು ಮುಗಿಸಿರುವಂತಹ ಶ್ರೀಯುತ ಕಟ್ಟೆಮನೆ ಶ್ರೀನಿವಾಸ್ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.